ನೋಡಿ ಇವರಿಬ್ಬರ ಆಟನ. ಇಬ್ಬರು ಗುಂಡಮ್ಮ ಸೇರ್ಕೊಂಡು ನೋಡಿ ಇಲ್ಲಿ ಹೇಗೆ ಆಡ್ತಿದ್ದಾರೆ ಅಂತೇಳಿ. ಹಾಗೆ ನಿಮಗೆ ಈ ಕಡೆ ಬಂದರೆ ನೋಡಿ ಇಲ್ಲಿ ಇಬ್ಬರು ಆಟ ಆಡ್ತಿದ್ದಾರೆ. ಇವರ ಆಟ ನೋಡೋದೇ ಒಂಥರ ಚಂದ.
ನಾನು ವಾಚ್ ಕಾಣ್ತಾ ಇಲ್ಲ ನನಗೆ.
ಅದು ನಂಗೊಂದು ರೂಮಲ್ಲಿ ಇಟ್ಟಿದ್ಯಪ್ಪ ಟೇಬಲ್.
ಹೌದಾ?
ಹ್ಞೂ, ಒಳ್ಳೇದು, ಒಳ್ಳೆ ಖಾರ ಇದೆ.
ಖಾರ ಹಸಿಮೆಣಸು ಮೆಣಸಿನಕಾಯಿ ಎಲ್ಲ ಹಾಕಿದ್ದು.
ಎಲ್ಲ ಚೆನ್ನಾಗಿದೆ.
ಚಲೋ ಇದೆ.
ಹ್ಞೂ.
ಇವಾಗ ಉರಿ ತೆಗೆದು ಬಿಡೋಣ. ಸಖತ್ತಾಗಿ ರೆಡಿಯಾಗಿದೆ. ಈ ಕಡೆ ಚಪಾತಿ ಕೂಡ ರೆಡಿ ಮಾಡ್ಕೊಳ್ತೀನಿ. ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಇವತ್ತು ಬೆಳಗ್ಗೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಬೆಳಿಗ್ಗೆ ತಿಂಡಿಗೆ ನಾನಿಲ್ಲಿ ಚಪಾತಿ ಮತ್ತು ಹೆಸರು ಕಾಳದ್ದು ಬಾಜಿ ಮಾಡ್ತಾಯಿದ್ದೀನಿ. ನಾನು ಸಿಂಪಲ್ಲಾಗಿ ಮಾಡ್ತಾಯಿದ್ದೆ ಹೆಚ್ಚಾಗಿ ಯಾವಾಗಲೂ. ಇವತ್ತು ಆಲೂಗಡ್ಡೆ ಎಲ್ಲ ಹಾಕ್ಬಿಟ್ಟು ಮಾಡಿದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ. ಹಾಗೆ ಮಾಡಿದ್ರೂ ಚೆನ್ನಾಗಿರುತ್ತೆ. ಹೆಚ್ಚಾಗಿ ಮೊಳಕೆಲ್ಲ ತರಿಸ್ಬಿಟ್ಟು ಮಾಡ್ತಿದ್ದೆ ಅಥವಾ ಮೊದಲೇ ನೆನೆಸಿಬಿಟ್ಟೆಲ್ಲ ಮಾಡ್ತಿದ್ದೆ. ಇವತ್ತು ದಿಢೀರಂತ ಮಾಡ್ತಾಯಿದ್ದೀನಿ. ಸಖತ್ತಾಗಿರುತ್ತೆ. ನೀವು ಕೂಡ ಇದನ್ನ ಟ್ರೈ ಮಾಡ್ಬೋದು. ನಾನಿವಾಗ ಚಪಾತಿ ಮಾಡ್ತಾಯಿದ್ದೀನಿ. ಹೇಗೆ ಮಾಡೋದು ಅನ್ನೋದು ಕೂಡ ಇವಾಗ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಅದನ್ನ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ. ಬನ್ನಿ ಹೇಗೆ ಮಾಡೋದು ಅನ್ನೋದನ್ನು ನೋಡ್ಕೊಂಡು ಬರೋಣ. ಇವತ್ತು ಹೆಸರು ಕಾಳದ್ದು ಬಾಜಿ ಮಾಡೋಣ ಅಂತೇಳಿ ಚಪಾತಿಗೆ ಹೆಸರು ಕಾಳನ್ನ ಈಗಲೇ ತೊಳೆದು ನಾನು ಬೇಯಿಸೋದಕ್ಕೆ ಇಡ್ತಾ ಇದ್ದೀನಿ, ನೆನೆಸ್ಕೊಂಡಿಲ್ಲ. ಹಾಗೆ ಈಗ ಒಂದು ಆಲೂಗಡ್ಡೆ ತೊಗೊಂಡಿದ್ದೀನಿ, ಕ್ಲೀನಾಗಿ ತೊಳೆದು ಸಿಪ್ಪೆ ತೆಗೆದು ಇದನ್ನು ಕೂಡ ಕಟ್ ಮಾಡಿ ಹಾಕ್ಕೋತೀನಿ. ಇದಕ್ಕೆ ಅಂತ ಆಲೂಗಡ್ಡೆನ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಬೀನ್ಸ್ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಇದನ್ನು ಬೇಯಿಸ್ಕೊಳ್ತೀನಿ. 3ರಿಂದ 4 ವಿಸಿಲ್ಸ್ ಹಾಕ್ಕೋಬೇಕು ಕುಕ್ಕರಲ್ಲಿ ಇಟ್ಕೊಂಡ್ಬಿಟ್ಟು.
ಒಂದು ಮಿಕ್ಸಿ ಜಾರ್ ತಗೊಂಡು ಅದರಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಹಸಿಮೆಣಸಿನ್ಕಾಯಿ 5-6 ಹಾಕ್ಕೊಳ್ತಾ ಇದ್ದೀನಿ. ನಂತರ ಜಜ್ಜಿಕೊಂಡಂಥ ಮನೆಯಲ್ಲೇ ಆಗಿರುವಂಥ ಹಸಿ ಶುಂಠಿ, ಅದಕ್ಕೆ ಸಿಪ್ಪೆ ಸಮೇತನೇ ಹಾಕಿದ್ದೀನಿ. ನಂತರ ಬೆಳ್ಳುಳ್ಳಿ, ಇವಿಷ್ಟನ ಈಗ ಪೇಸ್ಟ್ ಮಾಡ್ಕೊಂಡು ಬರ್ತೀನಿ. ಮೇಲೆ ಒಂದು ಕಡಾಯಿ ಇಟ್ಟು ಅದರಲ್ಲಿ 1 ಚಮಚದಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ ದೊಡ್ಡ ಚಮಚದಲ್ಲಿ. ಈಗ ಅದಕ್ಕೆ ಉದ್ದಿನ ಬೇಳೆ ಹಾಕ್ತಾಯಿದ್ದೀನಿ ಸ್ವಲ್ಪ, ಹಾಗೆ ಜೀರಿಗೆ ಚಿಕ್ಕ ಚಮಚದಲ್ಲಿ ಎಲ್ಲ ಕಾಲು ಚಮಚದಷ್ಟು ತಗೊಂಡಿದ್ದೀನಿ, ಸಾಸಿವೆ, ಹಾಗೆ ಇಂಗು. ಇವಾಗ ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸು, ಕೊತ್ತಂಬರಿ ಸೊಪ್ಪೆಲ್ಲ ಹಾಕ್ಕೊಂಡ್ಬಿಟ್ಟು ರುಬ್ಕೊಂಡಿದ್ನಲ್ವ, ಅದನ್ನು ಇಲ್ಲಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಹಸಿ ವಾಸನೆ ಹೋಗುವವರೆಗೆ ಅದನ್ನ ಹುರ್ಕೋಬೇಕು. ಇವಾಗ ಹಸಿ ವಾಸನೆ ಹೋಗಿದೆ. ಈಗ ಇದಕ್ಕೆ ಈರುಳ್ಳಿಯನ್ನು ಸೇರಿಸ್ಕೊಳ್ತೀನಿ, ಕಟ್ ಮಾಡ್ಕೊಂಡಂಥ ಈರುಳ್ಳಿ, ಹಾಗೆ ಟೊಮೆಟೊ. ಈಗ ಇದಕ್ಕೆ ಉಪ್ಪನ್ನು ಸೇರಿಸ್ಕೊಳ್ತೀನಿ. ಟೊಮೆಟೊ ಈರುಳ್ಳಿ ಸಾಫ್ಟ್ ಆಗುತ್ತೆ ಮತ್ತು ಟೊಮೆಟೊ ಎಲ್ಲ ಬೇಗ ಬೇಯುತ್ತೆ. ಎಲ್ಲ ಚೆನ್ನಾಗಿ ಬೆಂದಿದೆ. ಇಲ್ಲಿ ಕೂಡ ನೋಡ್ಬೋದು ನೀವು, ಚೆನ್ನಾಗಿ ಬೆಂದಿದೆ, ಚೆನ್ನಾಗಿ ಹುರ್ಕೊಂಡಿದ್ದಾಗಿದೆ. ಬೇಯಿಸ್ಕೊಂಡಿರೋದನ್ನು ಇದಕ್ಕೆ ಸೇರಿಸ್ಕೊಳ್ಳೋಣ. ಇವಾಗ ಇದಕ್ಕೆ ಸ್ವಲ್ಪ ಅಚ್ಚ ಖಾರದ ಪುಡಿಯನ್ನು ಹಾಕ್ತಾಯಿದ್ದೀನಿ, ಅರಿಶಿನ ಪುಡಿ ಸ್ವಲ್ಪ, ಗರಂ ಮಸಾಲ ಪೌಡ್ರು, ಮನೆಯಲ್ಲೇ ರೆಡಿ ಮಾಡ್ಕೊಂಡಂಥ ಸಾರಿನ ಪೌಡ್ರು ಸ್ವಲ್ಪ, ಸಾಂಬಾರು ಪೌಡ್ರು ಮನೆಯಲ್ಲೇ ರೆಡಿ ಮಾಡ್ಕೊಂಡಿದ್ದು. ಪಲ್ಯಕ್ಕೂ ಕೂಡ ಚೆನ್ನಾಗಿರುತ್ತೆ, ಪಲ್ಯಕ್ಕೆ ಬಾಜಿಗೆಲ್ಲ. ಈಗ ಚೆನ್ನಾಗಿ ಎಲ್ಲವನ್ನು ಮಿಕ್ಸ್ ಮಾಡ್ಕೊಳ್ತೀನಿ. ಇದು ಚಪಾತಿ ಜೊತೆಗೆ ಸಖತ್ತಾಗಿರುತ್ತೆ. ಬೇಕಾದರೆ ಆಲೂಗಡ್ಡೆನ ಈ ರೀತಿ ಮಾಡ್ಕೊಳ್ಳಿ, ಇನ್ನೂ ಸ್ವಲ್ಪ ಚಿಕ್ಕದಾಗಿ ಬೇಕಂದರೆ. ಒಂದು ಕಾಲು ಚಮಚದಷ್ಟು ಸಕ್ಕರೆನ ಸೇರಿಸ್ತಾ ಇದ್ದೀನಿ. ಸಖತ್ತಾಗಿರೋ ಕಾಳು ಮತ್ತು ವೆಜಿಟೇಬಲ್ಸ್ ಎಲ್ಲ ಹಾಕಿ ಮಾಡಿದಂಥ ಬಾಜಿ ರೆಡಿ.
ನೋಡಿ, ಇವಾಗ ಕಾಳು ಬಾಜಿ ರೆಡಿಯಾಗಿದೆ. ಈ ರೀತಿ ಇರಬೇಕು. ತುಂಬ ಚೆನ್ನಾಗಿರುತ್ತೆ. ಚಪಾತಿ, ಪುಲ್ಕ ಎಲ್ಲದ್ರ ಜೊತೆಗೂ ತುಂಬಾ ಚೆನ್ನಾಗಿರುತ್ತೆ ಇದು.
ಕಾಳು ಮತ್ತು ವೆಜಿಟೇಬಲ್ಸ್ ಹಾಕಿ ಮಾಡಿರೋದು ಸಾಗು ತುಂಬ ಚೆನ್ನಾಗಾಗಿದೆ. ಚಪಾತಿ ಒಳ್ಳೆ ಕಾಂಬಿನೇಷನ್ನು.
ಖಾರ ಖಾರ ಇದೆ.
ಹ್ಞೂ, ಖಾರ ಇದೆ.
ನಮ್ಮನೆಯಲ್ಲಿ ಹೇಗಂದರೆ, ಅಡುಗೆ ಚೆನ್ನಾಗಾಗಿದೆ ಅಂದರೆ ತುಂಬಾ ಹೊಗಳ್ತಿರ್ತಾರೆ, ತುಂಬ ಚೆನ್ನಾಗಿ ಮಾಡಿದ್ಯಾ ಅಂತೇಳಿ. ಏನಾದರೂ ಉಪ್ಪು ಗಿಪ್ಪು ಸ್ವಲ್ಪ ಕಡಿಮೆ ಆದರೆ, ಈ ಥರ ನೀನು ಒಂಚೂರು ಉಪ್ಪು ಹಾಕಬೇಕಿತ್ತು ಅಥವಾ ಉಪ್ಪು ಸ್ವಲ್ಪ ಹೆಚ್ಚಾಯಿತು, ಈ ಥರ ಹೇಳ್ತಾರೆ. ಹೀಗೆ ಹೇಳೋದ್ರಿಂದ ನಮಗೊಂಥರ ಅಡುಗೆ ಮಾಡಿದವರಿಗೆ ತುಂಬ ಖುಷಿ ಆಗುತ್ತೆ. ನಾವು ಅಡುಗೆ ಮಾಡಿದ್ದಕ್ಕೂ ಸಾರ್ಥಕ ಆಯಿತು ಅನಿಸುತ್ತೆ. ಪ್ರತಿಯೊಬ್ಬರಿಗೂ ಅಡುಗೆ ಮಾಡಿದವರಿಗೆ ಒಂದು ನಿರೀಕ್ಷೆ ಇರುತ್ತೆ ಅಲ್ವಾ, ನಾವು ಮಾಡಿರೋ ಅಡುಗೆ ಅವರಿಗೆ ಇಷ್ಟ ಆಯಿತೋ ಇಲ್ವೋ, ಚೆನ್ನಾಗಿತ್ತೋ ಇಲ್ವೋ ಅನ್ನೋ ಒಂದು ನಿರೀಕ್ಷೆ ಇರುತ್ತೆ. ಆವಾಗ ಚೆನ್ನಾಗಾದಾಗ ಚೆನ್ನಾಗಾಯಿತು ಅಂತ ಹೇಳಿದ್ರೆ ಒಂಥರ ಖುಷಿ ಆಗುತ್ತೆ. ಇನ್ನು ಒಳ್ಳೊಳ್ಳೆ ಅಡುಗೆ ಮಾಡೋದಕ್ಕೆ ಮತ್ತು ಒಳ್ಳೆ ಇಂಟ್ರೆಸ್ಟ್ ಬರುತ್ತೆ. ಇನ್ನೂ ಚೆನ್ನಾಗಿ ಮಾಡಿಕೊಡ್ಬೇಕು, ಇನ್ನೂ ಚೆನ್ನಾಗಿ ಮಾಡಿಕೊಡ್ಬೇಕು ಅನ್ನೋ ಇಂಟ್ರೆಸ್ಟ್ ಬರುತ್ತೆ ಅಲ್ವಾ ಅಡುಗೆ ಮಾಡೋರಿಗೆ. ಯಾರಿಗೇ ಆಗಲಿ ಚೆನ್ನಾಗಿ ಮಾಡಿದಾಗ ಅವ್ರನ್ನ ಹೊಗಳು ಬಿಡಬೇಕು. ಆವಾಗ ಅವರಿಗೆ ತುಂಬ ಖುಷಿ ಆಗುತ್ತೆ. ನಿಜವಾಗ್ಲೂ ಅಡುಗೆ ಮಾಡೋದು ಒಂದು ಕಲೆ ಅದು. ಇವಾಗ ನಾನು ಹಲ್ ಡಾಕ್ಟ್ರ್ ಹತ್ರ ಹೋಗಿ ಬಂದೆ. ನಾನು ಲಾಸ್ಟ್ ಇಯರ್ ಇಂಪ್ಲಾಂಟ್ ಮಾಡಿಸಿದ್ದೆ, ನಿಮಗೂ ಕೂಡ ತೋರಿಸಿದ್ದೆ ಅಲ್ವಾ. ಚಿಕ್ಕವಳಿರುವಾಗ ಬಿದ್ದುಬಿಟ್ಟು ಮುಂದ್ಗಡೆ ಹಲ್ಲು ಕಟ್ಟಾಗ್ಬಿಟ್ಟಿತ್ತು. ಆಮೇಲೆ ಅದಕ್ಕೆ ಬ್ರಿಡ್ಜ್ ಹಾಕ್ಸಿದೆ. ಅದು ಕೂಡ ಸ್ವಲ್ಪ ಏನೋ ಒಳಗಿಂದ ಒಳಗೆ ನೋವು ಬರೋ ಹಂಗಾಯಿತು. ಅದಕ್ಕೋಸ್ಕರ ಡಾಕ್ಟ್ರ್ ಹತ್ರ ಹೋದಾಗ ಅವರು ಇಂಪ್ಲಾಂಟ್ ಮಾಡಿಸ್ಬಿಡಿ, ಚೆನ್ನಾಗಿರತ್ತೆ ಅಂತ ಹೇಳಿದ್ರು ಅಂತ ಹೇಳಿದ್ದೆ. KLEಯಲ್ಲಿ ಮಾಡಿಸಿದ್ದೆ ನಾನು. KLE ಪ್ರಿನ್ಸಿಪಾಲ್ರ ಹತ್ರ ನಾವು ಮಾಡಿಸೋದಕ್ಕೆ ಹೋಗಿದ್ದಾಗಿತ್ತು. ಅವರು ಮುಂಚೆ ಅವರೇ ಮನೆಯಲ್ಲಿ ಮಾಡ್ತಿದ್ರು ಹಲ್ಲಿಂದೆಲ್ಲ ಟ್ರೀಟ್ಮೆಂಟೆಲ್ಲ. ಏನಾದರೂ ಹಲ್ಲಿಂದ ಏನಾದರೂ ಪ್ರಾಬ್ಲಮ್ ಎಲ್ಲ ಇದ್ದರೆ ಅವ್ರ ಹತ್ರ ಹೋಗ್ತಾ ಇದ್ವಿ. ತುಂಬ ಚೆನ್ನಾಗಿ ಮಾಡ್ತಾಯಿದ್ರು ಅವರು. ಅದಕ್ಕೋಸ್ಕರ ಹಾಗೆ ಆಮೇಲೆ ಅವ್ರ ಹತ್ರನೇ ಹೋದ್ ನಾವು ಅಲ್ಲಿ ಡಾಕ್ಟ್ರ್ ಹತ್ರ ಕೇಳಿದ್ವಿ, ಪ್ರಿನ್ಸಿಪಾಲ್ ಹತ್ರನೇ ಕೇಳಿದ್ವಿ. ಯಾಕೆಂದರೆ ಅವರು ಹಸ್ಬೆಂಡ್ಗೆ ತುಂಬ ಪರಿಚಯ ಇರುವಂಥವರಾಗಿತ್ತು. ಅದಕ್ಕೆ ಅವ್ರ ಹತ್ರ ಕೇಳಿದರು ಅವರು, ಏನಾದರೂ ಪ್ರಾಬ್ಲಮ್ ಆಗಿಬಿಡತ್ತಾ, ಮತ್ತು ಆಚೆ ಎಲ್ಲಾದರೂ ಬೇರೆ ಕಡೆ ಮಾಡಿಸ್ಲಾ ಅಂತೆಲ್ಲ ಕೇಳಿದರು. ಇಲ್ಲ ಬೇಡ, ತುಂಬ ಚೆನ್ನಾಗಿ ಮಾಡಿಕೊಡ್ತೀವಿ, ಆಚೆ ಯಾಕೆ ಸುಮ್ಮನೆ ಖರ್ಚು ಇನ್ನೂ ಜಾಸ್ತಿ ಬರುತ್ತೆ, ಇಲ್ಲಾದರೆ ಇನ್ನೂ ಚೆನ್ನಾಗಿ ಮಾಡ್ತಾರೆ, HOD ಎಲ್ಲ ಇರ್ತಾರೆ, ಚೆನ್ನಾಗಿ ಮಾಡ್ತಾರೆ ಅಂತೆಲ್ಲ ಹೇಳಿದರು. ಸರಿ, ಮಾಡಿಸಿದ್ದಾಯಿತು. ಇವಾಗ ನೋಡಿದ್ರೆ ನನಗೊಂಥರ ಒಳಗಡೆಯಿಂದ ನೋವು ಬರೋದಕ್ಕೆ ಸ್ಟಾರ್ಟ್ ಆಗಿತ್ತು, ತುಂಬ ತಲೆನೋವು ಎಲ್ಲ ಬರೋದಕ್ಕೆ ಸ್ಟಾರ್ಟ್ ಆಗಿತ್ತು. ಅದಕ್ಕೆ ಒಂದು 2-3 ಸಾರಿ ಅವ್ರ ಹತ್ರ ಹೋಗಿದ್ದೆ. ಅದು ಏನಾಗ್ಬಿಡ್ತಿತ್ತು ಅಂದರೆ ಲೂಸ್ ಆಗಿ ಕಳಚು ಬಂದುಬಿಡ್ತಿತ್ತು. ಅದಕ್ಕೆ ಒಂದು 2-3 ಸರಿ ಹೋಗಿ ಸರಿ ಮಾಡಿಸ್ಕೊಂಡು ಬಂದೆ. ಆಮೇಲೆ ಬೇಜಾರು ಬಂದೋಯ್ತು ನನಗೆ, ಯಾಕಿದು ಪದೇ ಪದೇ ಹಾಗಾಗ್ಬಿಟ್ರೆ ಏನು ಪ್ರಯೋಜನ ಅಲ್ವಾ. 1.5 ಲಕ್ಷ ಕೊಟ್ಟು ಮಾಡಿಸಿದ್ದು, 1.5 ಎರಡರ ಮೇಲಾಗಿದೆ ನಮ್ಮದು. ಅಷ್ಟೆಲ್ಲ ಕೊಟ್ಬಿಟ್ಟು 2, 2.5 ಹತ್ತತ್ರ ಆಗಿದೆ, ಓಡಾಟ ಅದು ಇದು ಎಲ್ಲ ಸೇರಿ.
ಒಂದು 6 ತಿಂಗಳದ ಮೇಲಿನ ಟ್ರೀಟ್ಮೆಂಟ್ ಬೇರೆ ಆಗಿತ್ತು ಅದು. ಅಷ್ಟೆಲ್ಲ ಅದು ಮತ್ತು ಬೇರೆ ಕಷ್ಟ ನಿಮಗೆ ತೋರಿಸಿದೆ ನಾನು, ಯಾವ ಥರ ಸರ್ಜರಿ ಮಾಡ್ತಾರೆ ಎಲ್ಲನೂ ತೋರಿಸಿದೆ ನಿಮಗೆ. ಬಾಯಿ ಒಳಗಡೆ ಎಲ್ಲ ಒಂಥರ ಬಾಯಿ ಓಪನ್ ಮಾಡೋದೇ ಕಷ್ಟ ಆಗಿಬಿಟ್ಟಿತ್ತು ಸುಮಾರು ದಿವಸ. ಮತ್ತು ಏನೂ ತಗೊಳಂಗಿರಲಿಲ್ಲ, ಲಿಕ್ವಿಡ್ ಅಷ್ಟೇ ತಗೋಬೇಕಿತ್ತು ಸುಮಾರು ದಿವಸದವರೆಗೆ. ಅದೆಲ್ಲ ನಿಮಗೆ ನಾನು ಅಪ್ಡೇಟ್ ಕೊಟ್ಟಿದ್ದೆ. ಇವಾಗ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಯಾರಾದರೂ ಮಾಡಿಸೋರಿದ್ರೆ ಆದಷ್ಟು ಕಾಲೇಜಿಗೆ ಹೋಗೋದಕ್ಕಿಂತ ಎಕ್ಸ್ಪೀರಿಯನ್ಸ್ ಇರುವವ್ರ ಹತ್ರ ಹೋಗಿ ಅನ್ನೋದಕ್ಕೋಸ್ಕರ ಈ ವಿಡಿಯೋನ ಮಾಡ್ತಾ ಇರೋದು, ನಿಮಗೆ ಹೇಳ್ತಿರೋದು. ಯಾಕೆಂದರೆ ಅವ್ರು ಚೆನ್ನಾಗಿ ಮಾಡ್ತೀವಿ ಅಂತ ಹೇಳಿಬಿಡ್ತಾರಷ್ಟೇ, ನಾವು ನಂಬ್ಕೊಂಡು ಹೋಗ್ತೀವಿ, ಆದರೆ ಅಲ್ಲಿ ಚೆನ್ನಾಗಿ ಮಾಡಲ್ಲ. ಅಲ್ಲಿ ಮೆಟಲ್ ಎಲ್ಲ ಹಾಕಿದ್ದಾರೆ, ಅದು ತುಂಬ ವೇಟ್ ಇರೋದು, ಮುಂದ್ಗಡೆ ಆ ಥರ ಹಾಕಬಾರ್ದಂತೆ. ಇವಾಗ ನಾವು ಬೇರೆ ಕಡೆ ಡಾಕ್ಟರ್ ಹತ್ರ ಹೋದ್ವಿ, ಅವ್ರು ಹೇಳ್ತಾ ಇದ್ರು ಮುಂದೆ ಆ ಥರ ವೇಟ್ ಇರೋದೆಲ್ಲ ಹಾಕಬಾರ್ದು ಅಂತ ಹೇಳ್ಬಿಟ್ಟು. ಅದಕ್ಕೋಸ್ಕರ ಅದು ಬೇಗ ಬೇಗ ಏನಾಗ್ಬಿಡತ್ತೆ ಅಂದರೆ ಓಪನ್ ಆಗಿಬಿಟ್ಟಿರತ್ತೆ, ಅಂದರೆ ಒಂಥರ ಕಳ್ಚ್ ಬಂದ್ಬಿಡತ್ತೆ. ಗಮ್ ಹಾಕಿರ್ತಾರಲ್ವ ಅವರು, ಅಷ್ಟು ಗಟ್ಟಿನೇ ಇರಲ್ಲ. 2-3 ಸಾರಿ ನಾನು ಕೇಲಿಗೆ ಹೋಗಿ ಮಾಡಿಸ್ಕೊಂಡು ಬಂದೆ, ಬೇಜಾರು ಬಂದೋಯ್ತು. ಅದಕ್ಕೆ ಹಸ್ಬೆಂಡ್ ಬೇರೆ ಡಾಕ್ಟರ್ ಹತ್ರ ಕರ್ಕೊಂಡು ಹೋಗಿದ್ರು. ಇವಾಗ ಅವ್ರು ಹೇಳಿದ್ರು, ಇವಾಗ ಇದೆಲ್ಲ ಚೇಂಜ್ ಮಾಡಬೇಕು, ಮತ್ತು ಬೇರೆ ಹೋಲ್ ಬೇರೆ ಆಗೋಗಿದೆ. ಆ ಹೋಲ್ ಒಳಗಡೆ ನಾವು ತಿಂದಿರುವಂಥ ಫುಡ್ ಎಲ್ಲ ಹೋಗಿ ಕೂತ್ಕೊಂಡ್ಬಿಡ್ತು ಅಂತಂದರೆ ಅದು ಬೋನ್ ಒಳಗಡೆ ಹೋಗುತ್ತೆ. ಯಾಕೆಂದರೆ ಬೋನನ್ನು ಹೋಲ್ ಮಾಡಿದ್ದಾರೆ, ನೋಡಿರ್ಬೋದು ವಿಡಿಯೋದಲ್ಲಿ ನೀವು. ಸರ್ಜರಿ ಮಾಡ್ತಾರಲ್ಲ, ಅದನ್ನು ಕೂಡ ನಾನು ನಿಮಗೆ ತೋರಿಸಿದ್ದೆ. ಬೋನೆಲ್ಲ ಹೋಲ್ ಮಾಡಿಬಿಟ್ಟು ಅಲ್ಲಿ ಸ್ಕ್ರೂ ಎಲ್ಲ ಹಾಕ್ತಾರೆ, ಇದೆಲ್ಲ ನಿಮಗೆ ತೋರಿಸಿದ್ದೆ ನಾನು. ಅದ್ರ ಒಳಗಡೆ ಆಮೇಲೆ ಸೇರ್ಕೊಂಡ್ಬಿಟ್ರೆ ಕ್ಯಾನ್ಸರಿಗೆಲ್ಲ ಹೋಗುವಂಥ ಸಾಧ್ಯತೆ ಇರುತ್ತಂತೆ. ಅದು ಗೊತ್ತೇ ಇರಲಿಲ್ಲ ನನಗೆ. ಅದು ಹೋಲ್ ಬೇರೆ ಆಗ್ಬಿಟ್ಟಿದೆ, ಆ ಮೆಟಲ್ ಎಲ್ಲ ಹೋಲ್ ಆಗಿದೆ, ತೋರಿಸಿದ್ದಾರೆ. ಫುಡ್ ಎಲ್ಲ ಒಳಗಡೆ ಹೋಗಿ ಸೇರ್ಕೊಳ್ಳುತ್ತೆ, ಕ್ಲೀನ್ ಆಗಲ್ಲ ಅವಾಗ. ಯಾಕೆಂದ್ರೆ ಅದು ಆಚೆ ಬರೋದಕ್ಕೆ ಎಲ್ಲೂ ಜಾಗ ಇರಲ್ಲ, ಅದು ಒಂದು ಕಡೆ ಹೀಗೆ ಹೋಗಿ ಕೂತ್ಕೊಂಡ್ಬಿಡತ್ತೆ ಒಳಗಡೆ. ಅದಕ್ಕೋಸ್ಕರ ಇವಾಗ ಚೇಂಜ್ ಮಾಡಿಸ್ತಾ ಇದ್ದೀನಿ. ಈಗ ಮತ್ತೆ ತುಂಬ ಖರ್ಚಿದೆ. ಅದಕ್ಕೆ ಯಾರೇ ಮಾಡಿಸೋದಿದ್ರು ಕೂಡ ಆದಷ್ಟು ಕಾಲೇಜಲ್ಲಿ ಇಲ್ಲಿ ಮಾಡಿಸೋದಕ್ಕಿಂತ ಹೊರಗಡೆ ಮಾಡಿಸೋದೇ ಒಳ್ಳೆಯದು. ಒಂದೇ ಸರಿ ನಿಮಗೆ ಖರ್ಚು ಜಾಸ್ತಿ ಬಂದ್ರೂ ಸರಿಯಾಗಿ ನಿಮಗೆ ಅವರು ಹೇಳ್ತಾರೆ, ಕರೆಕ್ಟಾಗಿರುವಂಥ ಒಂದು ಡಾಕ್ಟರ್ ಹತ್ರ ಹೋಗಿ ಮಾಡಿಸಿ, ಅದು ತುಂಬ ಒಳ್ಳೆಯದು. ಕಾಲೇಜಲ್ಲೆಲ್ಲ ನಾವು ಒಳ್ಳೆ ಚೆನ್ನಾಗಿ ಮಾಡ್ಕೊಡ್ತೀವಿ ಅಂತಾರೆ ಅಂಥೇಳಿ ನಂಬಿಕೆ ಮೇಲೆ ಮಾಡಿಸಿದ್ರೆ ಈ ಥರ ಸಮಸ್ಯೆ ಆಗುತ್ತೆ ನೋಡಿ. ಗೊತ್ತಾಗಿಲ್ಲ ಅಂತಂದರೆ ಕ್ಯಾನ್ಸರಿಗೆಲ್ಲ ಹೋಗ್ಬಿಟ್ರೆ ತುಂಬ ಸಮಸ್ಯೆ ಆಗಿಬಿಡತ್ತೆ. ಆಮೇಲೆ ನಾವು ಅನುಭವಿಸ್ಬೇಕು, ನಮ್ಮನ್ನು ನಂಬ್ಕೊಂಡವರಿಗೂ ಕೂಡ ಸಮಸ್ಯೆ ಆಗುತ್ತೆ, ಎಲ್ಲ ರೀತಿ ಸಮಸ್ಯೆಗಳು ಕೂಡ ಬರುತ್ತೆ. ಅದಕ್ಕೆ ಆದಷ್ಟು ಇಂಪ್ಲಾಂಟ್ ಮಾಡಿಸುವಂಥವ್ರು ಸರಿಯಾದ ಡಾಕ್ಟ್ರನ್ನ ನೋಡ್ಕೊಂಡೋಗಿ ಸರಿಯಾದ ರೀತಿಯಲ್ಲಿ ಮಾಡಿಸ್ಕೊಳ್ಳಿ. ಅದಕ್ಕೋಸ್ಕರ ಇದು ನಿಮಗೆ ಒಂದು ಒಳ್ಳೆ ಸಜೆಷನ್ ಆಗಿರತ್ತೆ ಅಂತ ಅಂದ್ಕೊಂಡು ಹೇಳ್ತಾ ಇದ್ದೀನಿ. ಇದು ನನ್ನ ಎಕ್ಸ್ಪೀರಿಯನ್ಸ್. ಇದು ತುಂಬ ದಿವಸದಿಂದ ನನಗೆ ಒಳಗಡೆ ಯಾಕೋ ಒಂಥರ ನೋವು ಬರೋದು, ಇರಿಟೇಟ್ ಆಗೋದು, ಏನೋ ಒಂಥರ ಆಗ್ತಿತ್ತು. ತಿಂದಿದ್ದೆಲ್ಲ ಅದ್ರ ಒಳಗಡೆ ಹೋಗಿ ಸಿಕ್ಕಾಕೊಂಡು ಬೀಳ್ತಿತ್ತಲ್ಲ, ಅದು ನನಗೆ ಒಂಥರ ಇರಿಟೇಟ್ ಆಗೋದು. ಮತ್ತು ಏನೇ ತಿಂದರೂ ನೋವು ಬರೋದು. ಆದಷ್ಟು ನಾನು ಏನೂ ತಿನ್ನೋದಕ್ಕೆ ಹೋಗ್ತಿರ್ಲಿಲ್ಲ, ಜಾಸ್ತಿ ನೀರು, ಜ್ಯೂಸು ಆ ಥರ ಕುಡ್ಕೊಂಡ್ಬಿಡ್ತಿದ್ದೆ. ಯಾಕೆಂದರೆ ಏನು ತಿನ್ನೋಕ್ಕೋದ್ರೂ ಅದ್ರ ಒಳಗಡೆ ಸಿಕ್ಕಾಕೊಳ್ತಿತ್ತು ಅದು ಒಂಥರ. ಆಮೇಲೆ ಒಂಥರ ಸ್ಮೆಲ್ ಬರೋದಕ್ಕೆ ಸ್ಟಾರ್ಟ್ ಆಯಿತು ಅದು.
ನಂಗೆ ಅವಾಗೇನೋ ಡೌಟ್ ಬರೋದಕ್ಕೆ ಸ್ಟಾರ್ಟ್ ಆಯಿತು, ಇದ್ರ ಒಳಗಡೆ ಕ್ಲೀನ್ ಆಗತ್ತೆ ಇಲ್ವೋ, ಏನಾದರೂ ಹೋಗಿ ಸಿಕ್ಕಾಕೊಂಡ್ಬಿಡತ್ತೇನೋ ಅಂತೆಲ್ಲ ನನಗೊಂಥರ ಅನುಮಾನ ಬರೋದಕ್ಕೆ ಸ್ಟಾರ್ಟ್ ಆಯಿತು. ಆಮೇಲೆ ಹಾಗೆ ಡಾಕ್ಟರ್ ಹತ್ರ ಹೋದರೆ ಅವ್ರು ಏನಿಲ್ಲ, ನೀಟಾಗೇ ಇದೆ, ಚೆನ್ನಾಗೇ ಇದೆಯಲ್ಲ ಅಂತ ಹೇಳ್ಬಿಟ್ಟು ಅದನ್ನ ಓಪನ್ ಮಾಡಿ ಗಮ್ಮೆಲ್ಲ ಹಾಕ್ಬಿಟ್ಟು ಕಳಿಸ್ತಾ ಇದ್ರು. ಆದರೂ ನನಗೇನೋ ಒಂಥರ ಇದು ಕರೆಕ್ಟಾಗಿಲ್ಲ ಕರೆಕ್ಟಾಗಿಲ್ಲ ಅಂತಲೇ ಅನಿಸ್ತಾ ಇತ್ತು. ಅದಕ್ಕೆ ಬೇರೆ ಕಡೆನೇ ಹೋಗೋಣ ಅಂತ ಹೇಳಿದೆ ನಾನು ಹಸ್ಬೆಂಡ್ ಹತ್ರ. ಆಮೇಲೆ ಅವರು ಬೇರೆ ಕಡೆನೇ ಕರ್ಕೊಂಡು ಹೋದರು. ಆವಾಗ ಒಳ್ಳೆಯ ಎಕ್ಸ್ಪೀರಿಯನ್ಸ್ ಇರುವಂಥ ಡಾಕ್ಟರ್ ಹತ್ರನೇ ಹೋದ್ವಿ ನಾವು. ಆಮೇಲೆ ಅವ್ರು ಹೇಳಿದ್ರು, ಅದನ್ನೆಲ್ಲ ಓಪನ್ ಮಾಡಿ ತೋರಿಸಿದ್ರು, ನೋಡಿ ಇದು ಮೆಟಲ್, ಇದು ವೇಟ್ ಇರುತ್ತೆ, ಇದು ಮುಂದ್ಗಡೆ ಅಷ್ಟೆಲ್ಲ ವೇಟ್ ಎಲ್ಲ ಹಾಕಬಾರ್ದು, ಅಷ್ಟು ವೇಟ್ ಹಾಕ್ಬಿಟ್ರೆ ಅದು ಅವಾಗ ಅವಾಗ ಗಮ್ ಕಳಚಿಬಿಟ್ಟು ಬಂದ್ಬಿಟ್ಟಿರುತ್ತೆ ಅದು. ಹಾಗೇನೆ ಇದು ಹೋಲೆಲ್ಲ ಆಗಿದೆ ನೋಡಿ, ತಿಂದಿದ್ದೆಲ್ಲ ಇದ್ರೊಳಗಡೆ ಹೋಗಿ ಕೂತ್ಕೊಳ್ಳುತ್ತೆ, ಇದರಿಂದ ಮುಂದೆ ಸಮಸ್ಯೆ ಆಗತ್ತೆ ಎಲ್ಲಾನು ಪಾಪ ಅವರು ತಿಳಿಸಿ ಹೇಳಿದ್ರು. ಆವಾಗ ಒಂಥರ ಭಯ ಕೂಡ ಆಯಿತು. ಸದ್ಯ ದೇವರೇ ಕಾಪಾಡ್ದ ಅಂತ ಅಂದ್ಕೋಬಹುದು, ಏನೂ ಆಗಿಲ್ವಲ್ಲ, ಎಲ್ಲ ಆಗೋ ಮುಂಚೆನೆ ಗೊತ್ತಾಗೋದು ತುಂಬ ಒಳ್ಳೆಯದು. ಇವಾಗ ಚೇಂಜ್ ಮಾಡಿಸ್ತಾ ಇದ್ದೀನಿ, ಇವಾಗ ಇನ್ನೊಂದು ಸ್ವಲ್ಪ ದಿನದಲ್ಲಿ ಬೇರೆ ಹಾಕ್ಸ್ಕೊಳ್ತಾ ಇದ್ದೀನಿ. ಆಮೇಲೆ ಕೂಡ ತೋರಿಸ್ತೀನಿ ಹೇಗಿರತ್ತೆ ಅಂತ. ಆಲ್ರೆಡಿ ಅದನ್ನೆಲ್ಲ ಹಾಕಿ ನೋಡಿದ್ದಾಯಿತು, ತುಂಬ ಒಂಥರ ಆರಾಮ್ ಅನ್ಸತ್ತೆ ಅದು. ಮತ್ತೆ ಇಲ್ಲಿ ಲಾಸ್ಟಲ್ಲಿ ನೋಡಿ, ಇಲ್ಲಿ ಗ್ಯಾಪ್ ಕೊಟ್ಟಿದ್ದಾರೆ. ಇವಾಗ ಮಾಡಿಸ್ತಾ ಇರೋದು ಅದು ಗ್ಯಾಪ್ ಕೂಡ ಇಲ್ಲ ಅಲ್ಲಿ, ಚೆನ್ನಾಗಿದೆ. ಮತ್ತೆ ಒಂಥರ ಲೈಟ್ ವೇಟ್ ಅನ್ಸುತ್ತೆ ಇದು, ಒಂಥರ ನನಗೆ ವೇಟ್ ಥರ ಕೂಡ ಅನಿಸ್ತಾ ಇತ್ತು ಇದು. ನಾನು ಒಂದು 2-3 ಸರಿ ಕೇಳಿದೆ, ಯಾಕೋ ಒಂಥರ ವೇಟ್ ಅನಿಸ್ತಾ ಇದೆ ಅಂತೆಲ್ಲ ಹೇಳಿದೆ. ಇಲ್ಲ ಅದೇ ಥರ ಬರೋದು ಅಂತೆಲ್ಲ ಹೇಳಿದ್ರು. ಆದರೆ ಇದು ಅಷ್ಟು ಒಳ್ಳೆ ಕ್ವಾಲಿಟಿ ಅಲ್ಲ ಅಂತ ಹೇಳ್ತಾ ಇದ್ರು. ಇವಾಗ ಹೋದ್ ಡಾಕ್ಟ್ರು, ಅದಷ್ಟು ಒಳ್ಳೆ ಕ್ವಾಲಿಟಿ ಅಲ್ಲ, ಯಾಕೆ ಇದನ್ನ ಹಾಕ್ಸ್ಕೊಂಡ್ಬಿಟ್ರಿ ಮುಂದ್ಗಡೆ ಎಲ್ಲ ಅಂತ ಹೇಳಿದ್ರು ಅವರು. ಕೆಳಭಾಗಕ್ಕಾದರೆ ಓಕೆ, ತೊಂದರೆ ಇಲ್ಲ, ಮೇಲ್ಗಡೆ ಯಾವಾಗಲೂ ಈ ಥರ ಹಾಕೋಬಾರ್ದು ಅಂತ ಹೇಳಿದ್ರು. ಸರಿ, ಇವಾಗ ಮತ್ತೆ ಚೇಂಜ್ ಮಾಡಿಸ್ಬೇಕು, ಮತ್ತೆ ಲಕ್ಷಗಟ್ಟಲೆ ಖರ್ಚು ಬರುತ್ತೆ. ಏನು ಮಾಡೋದು, ಒಂಥರ ಖರ್ಚು ಮೇಲೆ ಖರ್ಚು ಬರ್ತಾನೇ ಇದೆ. ಅದೇ ಹೇಳೋದು ಅಲ್ವಾ, ನಾವು ಅಂದ್ಕೊಂಡಂಗೆ ಯಾವುದಿರಲ್ಲ ಜೀವನ, ಹೇಗೆ ಬರುತ್ತೋ ಹಾಗೆ ನಾವು ಸಾಗಿಸ್ಕೊಂಡು ಹೋಗ್ಬೇಕಷ್ಟೆ. ನಾವೇನೋ ಅಂದ್ಕೊಂಡು ಮಾಡ್ಕೊಳ್ತೀವಿ, ನಮ್ಗೆ ಗೊತ್ತಿರಲ್ಲ ಅದ್ರ ಬಗ್ಗೆ ಏನೋ ಮಾಹಿತಿ ಇರಲ್ಲ, ಚೆನ್ನಾಗಿ ಮಾಡ್ತಾರೆ ಅಂತ ಹೇಳ್ತಾರೆ, ನಾವು ನಂಬ್ಕೊಂಡು ಮಾಡಿಸ್ಬಿಡ್ತೀವಿ. ಆದರೆ ಆಮೇಲೆ ಈ ಥರ ಸಮಸ್ಯೆಗಳು ಬರುತ್ತೆ. ಹಾಗೂ ಸುಮಾರು ಜನರನ್ನ ವಿಚಾರಿಸಿದ್ವಿ, ಚೆನ್ನಾಗಿ ಮಾಡ್ತಾರೆ ಅಂತೆಲ್ಲ ಹೇಳಿಬಿಟ್ಟಿದ್ರು. ನಂತರ ಕಾಲೇಜಲ್ಲಿರುವಂಥ ಪ್ರಿನ್ಸಿಪಾಲ್ರು ಅವ್ರು ತುಂಬ ಚೆನ್ನಾಗಿ ಹಲ್ಲಿಂದೆಲ್ಲ ಟ್ರೀಟ್ಮೆಂಟ್ ಎಲ್ಲ ಮಾಡ್ತಿದ್ರು, ನನಗೆ ಗೊತ್ತಿತ್ತು. ನಾನು ಒಂದ್ಸರಿ ಮಾಡಿಸ್ಕೊಂಡಿದ್ದೆ ಅವ್ರ ಹತ್ರ, ತುಂಬ ಚೆನ್ನಾಗಿತ್ತು. ಅದಕ್ಕೋಸ್ಕರ ನಾನು ಅಲ್ಲೇ ಹೋಗೋಣ ಅಂತ ಹೇಳ್ಬಿಟ್ಟು ಹೋಗಿದ್ದಾಯಿತು. ಇವಾಗ ಈ ಥರ ಸಮಸ್ಯೆ ಕೂಡ ಆಯಿತು, ಏನು ಮಾಡೋದು. ಸರಿ, ನೆಕ್ಸ್ಟ್ ಹೇಗಾಗತ್ತೆ ಅಂತ ನೋಡೋಣ. ನೆಕ್ಸ್ಟು ಆವಾಗ ಒಂದು ಸರಿ ಇವರು ಸುಮ್ಮನೆ ಒಂದ್ಸರಿ ಹೇಗಿರುತ್ತೆ ನೋಡೋದಕ್ಕೆ ಅಂತ ನೆನೆ ಹಾಕಿದರು. ಒಂಥರ ಆರಾಮ ಅನ್ನಿಸ್ತು ನನಗೆ. ಅದನ್ನ ತೆಗಿಬೇಡಿ, ಅದನ್ನೇ ಹಾಕಬೇಡಿ ಅಂತ ಹೇಳ್ತಾ ಇದ್ದೆ ಡಾಕ್ಟ್ರ್ ಹತ್ರ. ಅದು ಸ್ವಲ್ಪ ಚೇಂಜಸ್ ಆಗಬೇಕು, ಅದು ಹಲ್ಲಿನ ಕಲರು ಇನ್ನೂ ಸ್ವಲ್ಪ ವೈಟ್ ಆಗಿದೆ, ಅದು ಸ್ವಲ್ಪ ಕಲರ್ ಚೇಂಜ್ ಆಗಬೇಕು, ಅದನ್ನ ಸರಿ ಮಾಡಿಸ್ಕೊಂಡು ಇನ್ನೊಂದು ವಾರದಲ್ಲಿ ಬರುತ್ತೆ ಅಂತ ಹೇಳಿದ್ದಾರೆ ಅವರು. ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇವತ್ತಿನ ಈ ವ್ಲಾಗ್ ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ವ್ಲಾಗ್ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ.